Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪುರಸಭೆ ವಾರ್ಡ್ ನಂಬರ್ ಇಪ್ಪತ್ತೊಂದು ಉಪಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿ ಗಂಗಾರಾಮ್ ಭೂಸಗೋಳ್ ಗೆಲುವು. ಸಂಕೇಶ್ವರ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಒಂದೂರ ಮೂರು ಮತಗಳ ಅಂತರದಿಂದ ಗಂಗಾರಾಮ್ ಭೂಸಗೋಳ್ ಗೆಲುವು ಸಾಧಿಸಿದ್ದಾರೆ. ಪಕ್ಷೇತರ ಅಭ್ಯರ್ಥಿ ಗಂಗಾರಾಮ್ ಭೂಸಗೋಳ್ ಅವರ ಬೆಂಬಲಿಗರು ಗುಲಾಲ ಸಿಡಿಸಿ, ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ವಿಜಯೋತ್ಸವದಲ್ಲಿ ಪ್ರಮೋದ್ ಹೊಸ್ಮನಿ, ಮಹೇಶ್ ಭೂಸಗೋಳ್, ಬಾಬು ಭೂಸಗೋಳ್, ಪ್ರಶಾಂತ್ ವಾರ್ಕರಿ ಹಾಗೂ ಬೆಂಬಲಿಗರು ಭಾಗಿಯಾಗಿದ್ದರು. ಪುರಸಭಾ ನೂತನ ಸದಸ್ಯ ಗಂಗಾರಾಮ್ ಭೂಸಗೋಳ್ ಅವರಿಗೆ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಸೀಮಾತಾಯಿ ಹತ್ನೂರಿ, ಉಪಾಧ್ಯಕ್ಷ ವಿವೇಕ್ ಕೊಳ್ಳಿ, ಪುರಸಭೆ ಸದಸ್ಯ ಸುನಿಲ್ ಪರ್ವತರಾವ್, ನಂದು ಮುಡ್ಸಿ, ಸಚಿನ್ ಬೋಪ್ಳೆ, ಸಂದೀಪ್ ದೌಡತೆ, ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಶಾಲು ಹೊದಿಸಿ ಪುಷ್ಪಗುಚ್ಛ ನೀಡಿ ಅಭಿನಂದಿಸಿದರು. TEJ PRABHU NEWS, Sankeshwar.
Sankeshwar ಪುರಸಭೆಯ ವಾರ್ಡ್ ನಂಬರ್ ಇಪ್ಪತ್ತೊಂದರ ಉಪಚುನಾವಣೆ ಜರುಗಿದ್ದು, ಈ ಚುನಾವಣೆಯಲ್ಲಿ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧ ಸ್ಪರ್ಧಿಸಿದ್ದು, ಈ ನನ್ನ ಭೀಮನಗರದ ಜನ ಭರ್ಜರಿ ಎರಡು ನೂ ನೂರ ಮೂರು ಓಟಗಳ ಅಂತರದಿಂದ ಜಯಗಳಿಸಿದ್ದಾರೆ. ಈ ಜನ ಈ ಗೆಲುವನ್ನು ನಾನು ಭೀಮನಗರದ ಸಮಸ್ತ ನಾಗರಿಕರಿಗೆ ಇವತ್ತಿನ ಆ, ನವೆಂಬರ್ ಇಪ್ಪತ್ತಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ದಿನಕ್ಕೆ ನಾ ಸಮರ್ಪಣೆ ಮಾಡ್ತೇನೆ.
ರಮೇಶನ ಕಟ್ಟಿಗೆ, ಗಂಗಾರಾಮ್ ಭೂಸೋಳ್ ಅವ್ರಿಗೆ, ರಮೇಶನ ಕಟ್ಟಿಗೆ, ಗಂಗಾರಾಮ್ ಭೂಸೋಳ್ ಅವ್ರಿಗೆ.